ಇರುವಂಥ ಹಣನ ಇನ್ನೊಂದು ಸ್ವಲ್ಪ ಡಬಲ್ ಮಾಡೋಣ, ಸ್ವಲ್ಪ ಈ ದುಡ್ಡನ್ನೇ ಬಳಸಿ ಇನ್ನೊಂದು ಸ್ವಲ್ಪ ದುಡ್ಡು ಮಾಡ್ಕೊಳ್ಳೋಣ ಅನ್ನೋ ಆಸೆ ಪಡ್ಕೊಂಡು ಎಷ್ಟೋ ಜನ ಆನ್ಲೈನಲ್ಲಿ ದುಡ್ಡು ಕಳ್ಕೊಂತಿದ್ದಾರೆ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ದಿನೇ ದಿನೇ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾನೆ ಇದೆ. ಎಷ್ಟು ಜನ ಫೋನ್ನ ಯೂಸ್ ಮಾಡೋಕ್ಕೆ, ಕೋವಿಡ್ ಬಂದಮೇಲೆ ಫೋನ್ನ ವಯಸ್ಸಾದವರಿಂದ ಹಿಡಿದು ತುಂಬ ಚಿಕ್ಕ ಮಕ್ಕಳವರೆಗೂ ಫೋನ್ ಯೂಸ್ ಮಾಡೋಕ್ಕೆ ಜಾಸ್ತಿ ಶುರು ಮಾಡಿದ್ದಾರೆ. ಅದರಿಂದ ಆನ್ಲೈನ್ ಕ್ರೈಮ್ಗಳು, ಈ ಸೈಬರ್ ಕ್ರೈಮ್ಗಳು ಕೂಡ ಅತಿ ಹೆಚ್ಚಾಗೋಗಿದೆ. ಅಲ್ಲಿ ಒಂದು ಈ ಕ್ರೈಮಲ್ಲಿ 70 ಲಕ್ಷಕ್ಕಿಂತ ಜಾಸ್ತಿ ಹಣವನ್ನು ಒಬ್ಬ ಕಾರವಾರದ ಒಬ್ಬ ಹುಡುಗ ಕಳ್ಕೊಂಡಿದ್ದಾನೆ. ಏನಿದು 70 ಲಕ್ಷದ ಮಾಹಿತಿ? ಹೇಗೆ ಜನ ಕಳ್ಕೊತಾರೆ ಆನ್ಲೈನ್ ಬೆಟ್ಟಿಂಗು ಅಥವಾ ಆನ್ಲೈನಲ್ಲಿ ದುಡ್ಡು ಮಾಡಲು ಹೋಗಿ ಹೇಗೆ ಜನ ಇವತ್ತು linkclick ಮಾಡೋದ್ರಿಂದ ಅವರ ಬ್ಯಾಂಕ್ ಅಕೌಂಟಲ್ಲಿರೋ ಹಣನೆಲ್ಲ ಸಂಪೂರ್ಣ ಕಳ್ಕೊಂತಾರೆ? ಪ್ರತಿಯೊಂದು ಮಾಹಿತಿ ವಿಡಿಯೋಲಿ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ಕೋಬೇಡಿ, ಆವಾಗ ನಿಮಗೆ ಸರಿ ಅರ್ಥ ಆಗಲ್ಲ. ಕಂಪ್ಲೀಟಾಗಿ ಓಡಿಸ್ದಂಗೆ ವಿಡಿಯೋನ ನೋಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತೋದ್ರಿಂದ ನೀವು ನನ್ನ ವಿಡಿಯೋಗಳ ಪ್ರತಿಯೊಂದು ವಿಡಿಯೋಗಳ ಮಾಹಿತಿ ನಿಮ್ಮ ಯೂಟ್ಯೂಬ್ ಅಕೌಂಟಲ್ಲಿ ನೋಟಿಫಿಕೇಶನ್ ಬರುತ್ತೆ. ಆ ಪ್ರತಿಯೊಂದು ವಿಡಿಯೋನ ನೀವು ಕೂಡ ಮಿಸ್ ಮಾಡೋಲ್ಲ. ಕಳೆದ 7 ತಿಂಗಳಲ್ಲಿ 178 ಕೋಟಿ ಹಣ ಜನ ಕಳ್ಕೊಂಡಿದ್ದಾರೆ. ಇದು ರಿಜಿಸ್ಟರ್ಡ್ ಕಂಪ್ಲೇಂಟ್ಗಳಷ್ಟೇ. ಎಷ್ಟೋ ಕಂಪ್ಲೇಂಟ್ಗಳನ್ನ ಜನರು ಮಾಡೋದೇ ಇಲ್ಲ, ರಿಜಿಸ್ಟರ್ ಕೂಡ ಕಂಪ್ಲೇಂಟ್ ಆಗೋದೇ ಇಲ್ಲ. ಅದೇ ರೀತಿ ಎಲ್ಲರೂ ಸೇರಿಸಿದ್ರೆ ಏನಿಲ್ಲ ಅಂದ್ರೂ ಸರಿಸುಮಾರು 200-250 ಕೋಟಿ ನಮ್ಮ ದೇಶದಲ್ಲಿ ಕಳ್ಕೊಂಡಿರ್ಬೋದು. 13 ಜನರನ್ನ ಕರ್ನಾಟಕದಲ್ಲೇ ಬಂಧಿಸಿದ್ದಾರೆ ಈ 5-6 ತಿಂಗಳಲ್ಲಿ. ಅವರು ಕೂಡ ಅರೆಸ್ಟ್ ಮಾಡಿ ಈಗ ಸದ್ಯದಲ್ಲೇ 10 ಜನ ಕೂಡ ಕರ್ನಾಟಕ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ಎಲ್ಲಪ್ಪ ಅರೆಸ್ಟ್ ಮಾಡಿದ್ದಾರೆ, ಎಲ್ಲಿ ನಡೆಯುತ್ತೆ ಏನೋ, ಬೇರೆ ರಾಜ್ಯದಿಂದ ಬಂದ್ಬಿಟ್ಟು ಈ ಸ್ಕ್ಯಾಮ್ಗಳನ್ನ ನಡೆಸ್ತಾರ, ಜನರನ್ನ ಟೋಪಿ ಹಾಕ್ತಾರ, ಮಕ್ಮಲ್ ಟೋಪಿ ಹಾಕಿ ಜನರು ದುಡ್ಡನ್ನೆಲ್ಲ ಹೊಂಚ್ಕೊಂಡು ಹೋಗ್ತಾರ, ತಗೊಂಡು ಹೋಗ್ಬಿಡ್ತಾರ ಅಂತ ನೀವು ಯೋಚನೆ ಮಾಡ್ರೆ ನೀವು ಅನ್ಕೊಂಡಿರೋದು ಶುದ್ಧ ಸುಳ್ಳು. ಕಳ್ಳರು ನಿಮ್ಮ ಅಕ್ಕಪಕ್ಕನೇ ಇದ್ದಾರೆ. ಈ ಕಳ್ಳರು ಕೂಡ 10 ಜನನ ಏನು ಅರೆಸ್ಟ್ ಮಾಡಿದ್ರು ಬ್ಯಾಂಗ್ಳೂರ್ ಪೊಲೀಸವರು. ಬೆಂಗಳೂರಲ್ಲೇ ಅಡಗಿಸಿ ಕೂತಿದ್ರು, ಅವರು ಬೆಂಗಳೂರವರೇ ಆಗಿದ್ರು. ಚೈನಾದಲ್ಲಿ ಎಲ್ಲೋ ಒಂದು ಚೈನಾದಲ್ಲಿ ಒಂದು ಜಾಗದಿಂದ ಕೂತ್ಕೊಂಡು ಅವರ ಹೇಗೆ ಹೇಳ್ತಾರೆ ಅವರ ಬಾಸ್ಗಳು ಅದೇ ಥರ ಇವ್ರು ನಡ್ಕೊಂಡು ಜನರನ್ನ ಟೋಪಿ ಹಾಕಿ ಜನರೆಲ್ಲ ಬ್ಯಾಂಕ್ ಖಾತೆಗಳೆಲ್ಲ ಕ್ಲೀನ್ ಮಾಡುತ್ತಾ ಇದ್ರು ಈ ಜನರು. ಈ 10 ಜನರ ಕತೆ ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ 70 ಲಕ್ಷ ಹೇಗೆ ಕಳ್ಕೊಂಡ ಯುವಕ ಅಂತ ಕೂಡ ನಾನು ಮಾಹಿತಿ ಕೊಡ್ತೀನಿ. ಹೇಗೆ ಈ 10 ಜನ ಮೋಸ ಮಾಡ್ತಿದ್ರು ಅಂದ್ರೆ, ಬ್ಯಾಂಗ್ಳೂರ್ಗೆ ಕೆಲಸ ಅರಸಿ ಹಲವಾರು ಜನ ಪ್ರತಿಯೊಂದು ಕರ್ನಾಟಕದ 27 ಜಿಲ್ಲೆಯಿಂದಲೂ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಹತ್ರದಿಂದ ಹಿಡಿದು ಗುಲ್ಬರ್ಗ, ಬೆಂಗಳೂರು ನಾರ್ತ್ ಕರ್ನಾಟಕದಿಂದ ಹಿಡಿದು ಪ್ರತಿಯೊಂದು ಜಿಲ್ಲೆಯಿಂದ ಬೆಂಗಳೂರಿಗೆ ಬರ್ತಾರೆ ಕೆಲಸ ಹಾಸ್ಕೊಂಡು. ಇದನ್ನೇ ಟಾರ್ಗೆಟ್ ಮಾಡಿದ ಈ 10 ಜನ ಯಾರ್ಯಾರು ಕೆಲಸ ಹುಡುಕಕ್ಕೆ ಬಂದಿದ್ದಾರೋ ಅವ್ರಿಗೆ ಕೆಲಸ ಕೊಡಿಸ್ತೀವಿ ಅಂತ ಮೋಸ ಮಾಡ್ತಾ ಇದ್ರು. ಕೆಲಸ ಕೊಡಿಸ್ತೀವಿ ಆನ್ಲೈನಲ್ಲಿ ಜಾಬ್ ಅಂದ್ಬಿಟ್ಟು ದುಡ್ಡನ್ನ ಇಸ್ಕೊಳ್ಳೋರು, ಆಮೇಲೆ ಅವ್ರ ಅಕೌಂಟ್ಗಳನ್ನ ಬ್ಲಾಕ್ ಮಾಡೋರು. ಯಾವುದೇ ರೀತಿ ವಾಟ್ಸಪ್ಪಲ್ಲಾಗಲಿ ಬೇರೆ ರೀತಿಯಲ್ಲಿ ಅವ್ರಿಗೆ ಮೆಸೇಜ್ಗೆ ರಿಪ್ಲೈ ಕೊಡ್ತಾ ಇರಲಿಲ್ಲ. ಇವ್ರನ್ನ ಪೊಲೀಸರು ಬಂಧಿಸಿದಾಗ ಸರಿಸುಮಾರು 1,70,000 ಕ್ಯಾಶ್ ಇತ್ತು.
ಅದ್ರ ಜೊತೆಗೆ ನೀವು ದಿಗ್ಭ್ರಮೆಗೊಳ್ತೀರ ಅಂತ ಹೇಳ್ಬೋದು, ತಲೆ ಕೆಡ್ಸ್ಕೊಂಡ್ಬಿಡ್ತೀರ ನ್ಯೂಸ್ ಕೇಳಿದ್ರೆ. ಇವ್ರ ಹತ್ರ 72 ಫೋನ್ ಇತ್ತು ನೋಡಿ, 10 ಜನ ಅರೆಸ್ಟ್ ಮಾಡಿ 72 ಫೋನ್ ಇದ್ರೆ ನೋಡಿ ಎಷ್ಟು ಜನ ಅವ್ರು ಟಾರ್ಗೆಟ್ ಮಾಡ್ತಾ ಇದ್ರು ಅಂತ. ಸಿಮ್ಗಳು ಕೂಡ ಅವ್ರ ಹತ್ರ ಏನಿಲ್ಲ ಅಂದ್ರೆ 120ರಿಂದ 130 ಸಿಮ್ ಕಾರ್ಡ್ನ ಕೂಡ ವಶ ಮಾಡ್ಕೊಂಡಿದ್ದಾರೆ. ಹಾಗೂ 180 ಡೆಬಿಟ್ ಕಾರ್ಡ್ಗಳು, ಹಾಗೆ 170ರಿಂದ 180 ಬ್ಯಾಂಕ್ ಪಾಸ್ಬುಕ್ ಕೂಡ ವಶಪಡಿಸ್ಕೊಂಡಿದ್ದಾರೆ. 10 ಜನ ಹೇಗೆ ಪೊಲೀಸರ ಬಲೆಗೆ ಸಿಗಾಕೊಂತಾರೆ ಅಂದ್ರೆ, ಅವರು ವಾಟ್ಸ್ಆಪ್ ಅಲ್ಲಿ ಒಂದು ಆನ್ಲೈನ್ ಲಿಂಕ್ ಕಳಿಸಿದ್ರು ಒಬ್ಬ ಯುವಕನಿಗೆ. ಆ ಲಿಂಕ್ ಕಳಿಸ್ಬಿಟ್ಟು ನೋಡಿ ಟೆಲಿಗ್ರಾಮ್ ಜಾಯಿನ್ ಆಗಿ, ಆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ನೀವು ಆನ್ಲೈನ್ ಹೋಟೆಲ್ಗಳಿಗೆ ರಿವ್ಯೂಸ್ ಕೊಡ್ಬೋದು. ಏನಂದ್ರೆ ಗೂಗಲ್ ರಿವ್ಯೂಸ್ ನೀವೆಲ್ಲ ಕಡೆ ಕೇಳಿರ್ತೀರಾ. ನಾವು ಅದೇ ಹೊಸ ಜಾಗಕ್ಕೆ ಹೋದಾಗ ಗೂಗಲ್ ರಿವ್ಯೂಸ್ ನೋಡ್ಕೊಂತೀವಿ, ಒಳ್ಳೆ ರಿವ್ಯೂಸ್ ಇದೆ ಅಂದರೆ ನಾವು ಅಲ್ಲಿರೋ ಹೋಟೆಲ್ಗೆ ಅಥವಾ ರೆಸ್ಟೋರೆಂಟ್ಗೆ ಫಸ್ಟ್ ಅಲ್ಲೇ ಹೋಗ್ತೀವಿ, ಯಾಕಂದರೆ ಚೆನ್ನಾಗಿರುತ್ತೆ, ಜನ ಹೋಗಿ ತಿಂತಾ ಇರ್ತಾರೆ ಅಂತ. ಅದು ಕೂಡ ನಾವು ಯೋಚನೆ ಮಾಡ್ಬೇಕಾಗಿದೆ ಇವಾಗಿನ ಕಾಲದಲ್ಲಿ. ಯಾಕೆಂದ್ರೆ ಅಲ್ಲಿ ಬರೋರು ಗೂಗಲ್ ರಿವ್ಯೂಸ್ ಕೂಡ ನಕಲಿ ಆಗಿರುತ್ತೆ, ಅವ್ರು ಕೂಡ ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿರ್ತಾರೆ ಗೂಗಲ್ ರಿವ್ಯೂಸ್ಗೆ. ಅಥವಾ ಗೊತ್ತಿರೋರ್ಗೆ ಪರಿಚಯದ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಗೂಗಲ್ ರಿವ್ಯೂಸಲ್ಲಿ 5 ಸ್ಟಾರ್ ಕೊಟ್ಬಿಡಿ, ಸುಮ್ಮನೆ ಅವ್ರು ಚೆನ್ನಾಗಿರೋದೇನೋ ಸೂಪರ್ ಆಗಿತ್ತು, ಒಳ್ಳೆ ಅಡುಗೆ ಸಿಗುತ್ತೆ, ಒಳ್ಳೆ ಅಡುಗೆ ಮಾಡ್ತಾರೆ ಇಲ್ಲಿ, ಚೆನ್ನಾಗಿರುತ್ತೆ, ನಾನ್ ವೆಜ್ ಚೆನ್ನಾಗಿರುತ್ತೆ, ವೆಜ್ ಚೆನ್ನಾಗಿರುತ್ತೆ ಅಂತ ಒಂದು ಒಳ್ಳೆ ರಿವ್ಯೂಸ್ ಹಾಕ್ಬಿಡ್ತಾರೆ. ಆದರೆ ಅದೇ ರೀತಿ ಇವ್ರೇನು ಮಕ್ಮಲ್ ಟೋಪಿ ಹಾಕ್ತಿದ್ರಲ್ಲ, ಇವರು ಫಸ್ಟಿಗೆ ಒಂದು ಹೋಟೆಲ್ ರಿವ್ಯೂಸ್ ಕೊಟ್ಟಿದ್ದಕ್ಕೆ 150ರಿಂದ 200 ರೂಪಾಯಿ ಅವ್ರ ಅಕೌಂಟ್ಗೆ ಹಾಕಿದ್ದಾರೆ. ಅದೇ ರೀತಿ ನೋಡಿ ಇನ್ನ ಯಾವ್ದಾದ್ರು ಕೆಲಸ ಬಂದರೆ ಹೇಳ್ತೀವಿ ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಆಗಿ ಇಟ್ಕೊಂಡು ಮತ್ತೆ ಅದೇ ಯುವಕನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವ್ರನ್ನ ಈ ಹೋಟೆಲ್ಗಳಿಗೆ ರಿವ್ಯೂ ಮಾಡಿ ಅಂತ ಒಂದು 4ರಿಂದ 5 ಹೋಟೆಲ್ ರಿವ್ಯೂ ಮಾಡಿ ಒಂದು ಹೋಟೆಲ್ಗೆ 150 ರೂಪಾಯಿ ಹಂಗೆ ಒಂದು 500ರಿಂದ 700 ರೂಪಾಯಿ ಅಷ್ಟು ಟ್ರಾನ್ಸ್ಫರ್ ಮಾಡಿದ್ದಾರೆ. ನೀವೊಂದು ಯೋಚನೆ ಮಾಡಿ, ಯಾವುದೇ ರೀತಿ ಮೋಸ ಮಾಡ್ತಾರೆ ಆನ್ಲೈನಲ್ಲಿ ಅಂದರೆ ಅವರಿಗೆ ಫಸ್ಟು ನಂಬಿಕೆ ಬರ್ಸಲು ಈ ಥರ ದುಡ್ಡುಗಳನ್ನ ಫಸ್ಟು ಕಳಿಸ್ಬಿಡ್ತಾರೆ. ಸ್ವಲ್ಪ ನಂಬಿಕೆ ಗಳಿಸ್ಬಿಟ್ಟು ಅವ್ರದ್ದು ಚಿಕ್ಕ ಪುಟ್ಟ ಅಮೌಂಟ್ಗಳು ಏನಿಲ್ಲ ಅಂದ್ರೆ 500, 600, 1000 ರೂಪಾಯಿ ಒಳಗೆ ದುಡ್ಡನ್ನ ಕಳಿಸ್ತಾರೆ. ದೊಡ್ಡ ಅಮೌಂಟ್ ಯಾವುದೇ ಕಾರಣಕ್ಕೂ ಕಳ್ಸೋಕೆ ಹೋಗಲ್ಲ. ದೊಡ್ಡ ಅಮೌಂಟ್ ಕಳ್ಸೋಕೆ ಅವ್ರ ದುಡ್ಡು ಇರೋದು ಇಲ್ಲ ಬಿಡಿ, ಅವರು ಮೋಸ ಮಾಡೋಕ್ಕೆ ಬಂದಿರ್ತಾರೆ. ಚಿಕ್ಕ ಪುಟ್ಟ ಅಮೌಂಟ್ 100, 200, 500, 1000ದೊಳಗೆ ಕಳಿಸ್ಬಿಟ್ಟು ಒಂದು 4-5 ಸಲ ಕಳಿಸಿ ಅವ್ರನ್ನ ಒಂಚೂರು ನಂಬಿಕೆ ಕಳಿಸ್ಕೋತಾರೆ. ಸರ್ ಯಾವಾಗ ಅವ್ರು ನಂಬಿಕೆ ಗಳಿಸ್ಕೊಂಡ್ರೋ ಅವ್ರು ಹೇಳಿದ್ರು ನೋಡಿ, ಕ್ರಿಪ್ಟೋ ಕರೆನ್ಸಿಲಿ ನೀವು ಹೋಗಿ ದುಡ್ಡು ಹಾಕಿ, ಆ ದುಡ್ಡು ಹಾಕಿದ್ರೆ ನಿಮಗೆ ಸಿಕ್ಕಾಪಟ್ಟೆ ಲಾಭ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಈ ವ್ಯಕ್ತಿ ಹೋಗ್ಬಿಟ್ಟು 25 ಲಕ್ಷ ದುಡ್ಡು ಹಾಕಿ ನೋಡಿ, ಎಷ್ಟು ಜನ ಮುಗ್ದಿರ್ತಾರೆ ನಮ್ಮ ಜನ, ನಮ್ಮ ಮೋಸ ಹೋಗ್ಲಿಕ್ಕೆ ಕಾಯ್ದಿರ್ತಾರೆ ಅಂತ ಜನ. 25 ಲಕ್ಷ ಹಾಕಿದ್ದಾನೆ. ಆಮೇಲೆ ಅಕೌಂಟ್ಗೆ ಅವ್ರು ಯಾವಾಗ ಅಕೌಂಟ್ಗೆ ಹಾಕಿ ನೋಡಿ ಕ್ರಿಪ್ಟೋ ಕರೆನ್ಸಿ ಇನ್ವೆಸ್ಟ್ ಆಗಿದೆ, ಹಾಗೂ ಚೆನ್ನಾಗಿ ದುಡ್ಡು ಬಂದಿದೆ ನಿಮಗೆ, ಹಂಗೆ ಹಿಂಗೆ ಅಂತೆಲ್ಲ ಅವರು ಶುರು ಮಾಡಿರೋ ಕತೆ. ಯಾವಾಗ ವಾಪಸ್ ನಾವು ದುಡ್ಡು ತಗೋಬೇಕು ಅಂತ ಅವ್ರು ಕೇಳಿರೋ ತಕ್ಷಣ ಅವರ ಅಕೌಂಟ್ನ ಬ್ಲಾಕ್ ಮಾಡಿರೋ. ವಾಟ್ಸ್ಆ್ಯಪ್, ಟೆಲಿಗ್ರಾಮ್ ಏನೇನಿತ್ತು, ಸಿಮ್ ಕಾರ್ಡ್ ಗೊತ್ತಲ್ಲ ಅವ್ರ ಹತ್ರ ಆಗಲೇ 130 ಸಿಮ್ ಕಾರ್ಡ್ ಇತ್ತು, 70 ಫೋನ್ ಇತ್ತು, ಅಥವಾ ಬ್ಯಾಂಕ್ ಅಕೌಂಟ್ಗಳಿತ್ತು, ಅವನ್ನೆಲ್ಲ ಫ್ರೀಸ್ ಮಾಡಿಕೊಟ್ರೆ ದುಡ್ಡೆಲ್ಲ ಎತ್ಕೊಂಡು ಅವ್ರು ಚೈನಾ ಪಾಸ್ಕೋ ಕಿಸ್ಕೋ ಕಳಿಸ್ಕೊಂಡು ಅದನ್ನ ವ್ಯವಹಾರ ಮುಗಿಸ್ಯಾರೆ. ಇವು ಎತ್ತಿ ಟೋಪಿ ಹಾಕ್ಸ್ಕೊಂಡಿದ್ದಾರೆ. ಇವ್ನು ಯಾವಾಗ ಕಂಪ್ಲೇಂಟ್ ಕೊಡ್ತಾನೋ ಪೊಲೀಸ್ ಅವ್ರಿಗೆ, ಆ ಪೊಲೀಸ್ ಅವರು ಯಾವ ಅಕೌಂಟಿಂದ ಇವನ ಅಕೌಂಟಿಂದ ಅವ್ರಿಗೆ ಬ್ಯಾಂಕ್ ಅಕೌಂಟ್ ಟ್ರಾನ್ಸ್ಫರ್ ಆಗಿತ್ತಲ್ಲ ದುಡ್ಡು, ಆ ಮಾಹಿತಿ ಇಟ್ಕೊಂಡು ಆ ಜಾಲ ಇಟ್ಕೊಂಡು ಹೋಗ್ಬಿಟ್ಟು ಈ ಏನೋ 170 ಬ್ಯಾಂಕ್ ಅಕೌಂಟ್ ಇದೆ ಅವ್ರ ಹತ್ರ, ಆ ಒಂದು ಬ್ಯಾಂಕ್ ಅಕೌಂಟ್ ಯಾವುದೊಂದು ಇರುತ್ತೆ. ಅವಾಗ ಅವರು ಹೋಗ್ಬಿಟ್ಟು ಹಿಡಿತಾರೆ ಪೊಲೀಸ್ ಅವರು. ಅವ್ರ 10 ಜನನು ಇವಾಗ ಬಂಧಿಸಿದ್ದಾರೆ. ಹೇಗೆ ಇದು 70 ಲಕ್ಷ ಕಳ್ಕೊಂಡ್ರು, ಹೇಗೆ ಇವರು ಕಾರವಾರದೊಬ್ಬ ಯುವಕ ಅಂತ ನಾನು ಹೇಳ್ತಾ ಇದ್ದೆ. ಹೇಗೆ ಅಂತ ಅಂದ್ರೆ, ಇದೇ ಥರ ಸೇಮು ಟೆಲಿಗ್ರಾಮ್ ಗ್ರೂಪ್ ಆ್ಯಡ್ ಮಾಡ್ಕೊಂಡೇ ಟೆಲಿಗ್ರಾಮ್ ಆ್ಯಡ್ ಮಾಡಿಸಿ ಗ್ರೂಪ್ಗೆ ಟ್ರೇಡಿಂಗ್ ಕಲಿಸೋದು, ಟ್ರೇಡಿಂಗ್ ಮಾಡೋದು ಹೇಗೆ, ಎಲ್ಲೆಲ್ಲ ನೀವು ದುಡ್ಡು ಹಾಕಬೇಕು ಅನ್ನೋದೆಲ್ಲ ಮಾಹಿತಿ ಕೊಡ್ತಾ ಹೋಗಿದ್ದಾರೆ. ಟ್ರೇಡಿಂಗ್ ಅವರು ಶುರು ಮಾಡಿದ್ದಾರೆ. ಸ್ವಲ್ಪ ಮಟ್ಟಿಗೆ ಚಿಕ್ಕ ಪುಟ್ಟ ಲಾಭ ಇಲ್ಲಾದಂಗೆ 500, 1000, 2000, 3000 ಲಾಭ ತೋರಿಸ್ಬಿಟ್ಟು ಅವ್ರ ಹತ್ರನೂ ಮಕ್ಮಲ್ ಟೋಪಿಯಾಗಿ 70 ಲಕ್ಷ ಹೂಡಿಕೆ ಮಾಡಿದಾರಂತೆ ನೋಡಿ. 70 ಲಕ್ಷ ಹೂಡಿಕೆ ಮಾಡಿಬಿಟ್ಟು ದುಡ್ಡು ಹಾಕಿದ್ದಾರೆ ಟ್ರೇಡಿಂಗಲ್ಲಿ. ಅವ್ರಿಗೆ ನಿಮ್ಗೆ 2 ಕೋಟಿ 30 ಲಕ್ಷ ಲಾಭ ಬಂದ್ಬಿಡಿದೆ ಅಂತ ಕೂಡ ಹೇಳಿದ್ದಾರೆ ನೋಡಿ. ಯಾವ ಯಾವ ಥರ ಜನ ನಂಬ್ತಾರೆ ಅಂದರು 70 ಲಕ್ಷ ಬ್ಯಾಂಕ್ ಅಕೌಂಟ್ ರಿಟರ್ನ್ ಅಲ್ಲ, ಬಾಯಿ ಶ್ರೀಮಂತನೇ ಇರ್ಬೇಕಾರೆ. ಆಮೇಲೆ 2 ಕೋಟಿ 30 ಲಕ್ಷ ನೀವು ಡ್ರಾ ಮಾಡಬೇಕು ಅಂದರೆ ನೀವು ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ಟಬೇಕು. ಇವಾಗ ಟ್ಯಾಕ್ಸ್ಗಳು ಜಾಸ್ತಿ ಆಗ್ತದೆ, ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಟ್ಯಾಕ್ಸ್ಗಳು ಜಾಸ್ತಿ ಆಗ್ತಾನೆ ಇದೆ. ಮಧ್ಯಮ ವರ್ಗದಲ್ಲಿ ಯಾರ್ಯಾರು ಬದುಕ್ತಾರೆ ಅವ್ರಿಗಂತೂ ಕಷ್ಟ ಆಗಿದೆ ಅಂತ ಹೇಳ್ಬೋದು. ಯಾರ್ಯಾರು ತುಂಬ ದುಡ್ಡಿರೋರಿಗೆ ಅವ್ರಿಗೇನು ಕಷ್ಟ ಗೊತ್ತಾಗಲ್ಲ. ಅದೇ ರೀತಿ ಅವನು 30% ಹಣ ಕೊಟ್ಟರೆ ಗೌರ್ಮೆಂಟ್ ಟ್ಯಾಕ್ಸ್ ಅಪ್ಪ ಕ್ರಿಪ್ಟೋ ಕರೆನ್ಸಿ ಮೇಲಿದೆ, ಅದನ್ನು ನೀನು ಆಲ್ಮೋಸ್ಟ್ ಒಂದು 60-70 ಲಕ್ಷ ಆಗುತ್ತೆ. ಅಲ್ಲ ಒಂದು 2 ಕೋಟಿ 30 ಲಕ್ಷ ಡ್ರಾ ಮಾಡೋಕೆ ಒಂದು 30-40 ಲಕ್ಷ ಆಗುತ್ತೆ ಅಂತ ಹೇಳಿದಾನೆ. ಅದು ಹೋಗಿದೆ. ಅವ್ರೇನು ಮಾಡಿ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಟೇನೆ, ಎಲ್ಲ ಸೇರ್ಬಿಟ್ಟು ಅವ್ನಿಗೊಂದು 70 ಲಕ್ಷದವರೆಗೂ ಲಾಸ್ ಆಗಿ ಹೋಗಿದೆ. ಅವರು ಕಂಪ್ಲೇಂಟ್ ರೇಸ್ ಮಾಡ್ಯಾರ, ಯಾರು ಇನ್ನೂ ಕಂಡು ಸಿಕ್ಕಿಲ್ಲ. ಇದೇ ರೀತಿ ಆನ್ಲೈನ್ ಬೆಟ್ಟಿಂಗ್ ಇರ್ಬೋದು, ಅಥವಾ ಚಿಕ್ಕ ಪುಟ್ಟ ಟೈಪಿಂಗ್ ಜಾಬು, ಅಥವಾ ಏನಾದರೂ ಕ್ಯಾಪ್ಚಾ ಹೊಡಿತೀರಿ, ಕ್ಯಾಪ್ಚಾ ಕ್ಲಿಕ್ ಮಾಡಿಬಿಟ್ರೆ ನೀವು ಎಂಟರ್ ಮಾಡಿದ್ರೆ 500 ಎಂಟರ್ ಮಾಡಿದ್ರೆ 100 ರೂಪಾಯಿ, ಅಲ್ಲ ಸಾರಿ ಒಂದು ಅದು 1000 1500 ಎಂಟರ್ ಮಾಡಿದ್ರೆ 75 100 ರೂಪಾಯಿ ಬರುತ್ತೆ ಅಂತ ಆಸೆಗೆ ಅಲ್ಲಿ ಲಿಂಕ್ ಕ್ಲಿಕ್ ಮಾಡ್ತಾರೆ, ಲಿಂಕ್ ಕೊಡ್ತಾರೆ ಟೆಲಿಗ್ರಾಮಲ್ಲೋ ವಾಟ್ಸಪ್ಪಲ್ಲೋ, ಅದು ಕ್ಲಿಕ್ ಮಾಡ್ತೀರಾ, ಅಲ್ಲಿ ಹೋಗಿ ಡೇಟ್ ಆಫ್ ಹಾಕ್ತೀರಾ, ಅಲ್ಲಿ ಹಾಕಿದಾಗ ನಿಮ್ಮ account details, Aadhaar card, PAN card ಎಲ್ಲ ಡೀಟೇಲ್ಸು ಹಾಕ್ಬಿಡ್ತೀರಾ. ಫೋಟೋಗಳು ಕಳಿಸಿರೋ ಎಷ್ಟೋ ಜನರು ಇದ್ದಾರೆ. ಈ ಥರ ಕಳಿಸ್ಕೊಂಡ್ರೆ ನಿಮ್ಮ ಅಕೌಂಟಲ್ಲಿ ದುಡ್ಡೆಲ್ಲ ಎತ್ಬಿಡ್ತಾರೆ, 1 ರೂಪಾಯಿ ಉಳಿಸಲ್ಲ, ಅಕೌಂಟ್ ಕ್ಲೀನ್ ಆಗ್ಬಿಡುತ್ತೆ. ಆ ಥರ ನೀವು ಮಾಡಲೇಬೇಕು ಟ್ರೈ ಅಂದರೆ ನೋಡಿ, ನಾವು ಯೂಟ್ಯೂಬ್ ಮಾಡ್ತಾ ಈ ಥರ ಯೂಟ್ಯೂಬ್ ಮಾಡಿ, ಅಥವಾ ಯಾವ್ದಾದ್ರು ಜೆನ್ಯೂನ್ ಸೋರ್ಸ್ ಇಟ್ಕೊಂಡು ನೀವು ಯೂಸ್ ಮಾಡಿ. ಫೈವರ್ ಅಂತಲೂ ಇದೆ, ಫೈವರ್ ಅಂತ, FIVERR ಅಂತ. ಅಲ್ಲಿ ನಿಮಗೆ ಯಾವುದೇ ರೀತಿ ಈ ಥರ ಕೆಲಸಗಳು ಬೇಕು ಅಂದರೆ ನೀವು ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಇದೆಯಾ, ನೀವು ಹ್ಯಾಂಡ್ ರೈಟಿಂಗ್ನ ಬರೆದ್ಬಿಟ್ಟು ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಒಂದು 10 ಪೇಜಿಗೆ ಒಂದು 500 ರೂಪಾಯಿ ಕೊಡ್ತಾರೆ. ಆ ಥರ ನೀವು ಅಲ್ಲಿ ಜಾಬ್ಗಳನ್ನ ಪಡಿಬೋದು. ಯಾರೇ ಫ್ರೀಲ್ಯಾನ್ಸಿಂಗ್ ಮಾಡೋರಿಗೆ ಅದು ವೆಬ್ಸೈಟ್ ಫೈವರ್ ವೆಬ್ಸೈಟು, ಫೀವರ್ ವೆಬ್ಸೈಟು ತುಂಬ ಚೆನ್ನಾಗಿದೆ, ಅಲ್ಲಿ ಹೋಗಿ ನೋಡಿ. ಈ ಥರ ಜೆನ್ಯೂನ್ ಸೋರ್ಸಿಂದ ದುಡ್ಡು ಮಾಡೋಕ್ಕೆ ಟ್ರೈ ಮಾಡಿ ನಿಮ್ಮ ಹತ್ರ. ಇಲ್ಲಾಂದರೆ ಆ ದುಡ್ಡನ್ನ FDನೋ RDನೋ ಹಾಕೋದೋ, ಅಥವಾ ಇನ್ನೊಂದು ಯಾವ್ದಾದ್ರು ಒಂದು ಇಂದ ಸ್ವಲ್ಪ ಮಟ್ಟಕ್ಕೆ ಬಡ್ಡಿ ಬರೋ ಥರ ಮಾಡ್ಕೊಳ್ಳಿ. ಕೈ ಬಡ್ಡಿ ಕೊಡೋದು, ಅದ್ರಲ್ಲಿ ಯಾರೋ ಒಬ್ಬ ಯಾರು ಓಡೋಗ್ಬಿಡೋದು, ಆ ಥರ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಬಡ್ಡಿ ತಿಂದವ್ರು ಯಾರೋ ಉದ್ಧಾರ ಅಂತೂ ಆಗಿಲ್ಲ. ಅದಕ್ಕೆ ಒಂದು ಜೆನ್ಯೂನ್ ಸೋರ್ಸಲ್ಲಿ ದುಡ್ಡು ಮಾಡೋಕ್ಕೆ ಟ್ರೈ ಮಾಡಿ. ಈ ಥರ online betting, online trading, crypto currency, option trading, ಆ ಟ್ರೇಡಿಂಗ್ ಈ ಟ್ರೇಡಿಂಗು ಅಂತ ತಲೆ ಕೆಡಿಸ್ಕೊಂಡು ಇರೋ ದುಡ್ಡು ಕಳ್ಕೊಂಡು ನಾಮ ಹಾಕೋಬೇಡಿ. ಯಾಕಂದರೆ ನಾಮ ಹಾಕೋರು ನಾನು ಅವಾಗ ಹೇಳ್ದಂಗೆ ಮೋಸ ಮಾಡೋರಿರೋರ್ಗು ಮೋಸ ಹೋಗೋರು ಅಲ್ಲ, ಸಾರಿ, ಮೋಸ ಹೋಗೋರಿರೋರ್ಗು ಮೋಸ ಮಾಡೋರು ಇದ್ದೇ ಇರ್ತಾರೆ ಪ್ರಪಂಚದಲ್ಲಿ. ಹಿಂಗೆ ಪ್ರಪಂಚ ನಡೆಯೋದು. ನೀವೆಲ್ಲೋ ಕಷ್ಟಪಟ್ಟು ಅವ್ರು ತಲೆ ಹೊಡಿದಂಗೆ ತಲೆ ಹಿಡಿದಂಗೆ ದುಡ್ಡು ಮಾಡಿರ್ತೀರ. ಆ ಥರ ಈ ಥರ ಹೋಗ್ಬಿಟ್ಟು ದುಡ್ಡನ್ನ ಕಳ್ಕೊಳಕ್ಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ದುಡ್ಡನ್ನ ಉಳಿಸ್ಕೊಳ್ಳಿ. ಕರೆಕ್ಟಾಗಿ ಒಂದು ಒಳ್ಳೆ ರೀತಿಲಿ ಜೆನ್ಯೂನ್ ಇದೆ ಅಂದರೆ ಮಾತ್ರ ಲಿಂಕ್ಗಳನ್ನ ಕ್ಲಿಕ್ ಮಾಡಿ. ಫೋನಲ್ಲಿ ಯಾವುದೋ ಲಿಂಕ್ ಬರ್ತಾರೆ ಬಟನ್ನ ಕ್ಲಿಕ್ ಮಾಡ್ಬಿಟ್ಟೆ ಅಂತ ಮಾಡ್ಕೋಬೇಡಿ. ಹಾಗೆ ನನ್ನ ಚಾನಲಲ್ಲಿ ಹಲವಾರು ಮಾಹಿತಿ ಬರ್ತಾ ಇರುತ್ತೆ. ಸರ್ವೆಗಳಿರ್ಬೋದು, ಸರ್ಕಾರದ್ದು ಸೌಲಭ್ಯಗಳಿರ್ಬೋದು, ಸಬ್ಸಿಡಿ ಇರ್ಬೋದು, ಎಲ್ಲ ಮಾಹಿತಿ ಬರುತ್ತೆ. ಅದ್ರ ಜೊತೆಗೆ ಕರ್ನಾಟಕ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಹೊಸ ಯೋಜನೆಗಳು ಬಂದರು ಅದನ್ನು ನನ್ನ ಚಾನಲ್ ಹಾಕ್ತಾ ಇರ್ತೀನಿ. ಹೊಸ ಸ್ಕಾಲರ್ಶಿಪ್ ಅದು ನನ್ನ ಅಕೌಂಟಲ್ಲಿ ಬರ್ತಾ ಇರುತ್ತೆ. ಇವಾಗ ರೀಸೆಂಟಾಗಿ ಗೃಹಲಕ್ಷ್ಮಿ 12, 13, 14 ಕಂತಿನ ಹಣಗಳು ಬಂದಿಲ್ಲ ಅಂತ ಜನರು ಸಿಕ್ಕಾಪಟ್ಟೆ ಕಮೆಂಟ್ಸಲ್ಲಿ ಕೂಡ ಮಾತಾಡ್ತಾ ಇದ್ದೀರಾ. ಅದ್ರ ಮಾಹಿತಿ ಕೂಡ ನಾನು ಕೊಡ್ತಾ ಇರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಕ್ಷೀರಭಾಗ್ಯ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಈ ಎಲ್ಲ ಸ್ಕೀಮ್ಗಳು, ಅನ್ನ ಏನು ಅನ್ನಭಾಗ್ಯ, ಎಲ್ಲ ಸ್ಕೀಮ್ಗಳ ಬಗ್ಗೆ ನನ್ನ ಅಕೌಂಟಲ್ಲಿ ಮಾಹಿತಿ ಇರುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಅದರಿಂದ ನನ್ನ ಅಕೌಂಟ್ನ ಪ್ರತಿಯೊಂದು ವಿಡಿಯೋ ಮಾಹಿತಿ ನಿಮಗೆ ಬರುತ್ತೆ, ಯಾವ್ದು ಕೂಡ ನಿಮಗೆ ಮಿಸ್ ಆಗೋಲ್ಲ.